ಮತ್ತೆ ಆದ್ರೂ ಸಹ ಏನು ಹೇಳಿಲ್ಲ ನಂಗೆ. ಮತ್ತೆ ಮತ್ತೆ ಸಹ ಅಪ್ಪ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಏನೋ ಅದು ಅಷ್ಟೊತ್ತು ಮಾತಾಡುದು ಇಷ್ಟೊತ್ತು ಮಾತಾಡುದು ಅಂತೂ. ಲಾಂಗ್ ಡಿಸ್ಟೆನ್ಸ್ ನಮ್ದು, ಹತ್ರ ಅಂತೂ ಇರ್ಲಿಲ್ಲ ನಾವು. ನಾನು ಈ ಊರಲ್ಲಿ, ಅವ್ರು ಆ ಊರಲ್ಲಿ. ಇಲ್ಲಿ ಯಾವತ್ತೂ ಸಹ ಮೀಟ್ ಮಾಡ್ಲಿಲ್ಲ ಇದುವರೆಗೂ. ಅಂದ್ರೆ ಇದುವರೆ ಈಗ ಅಲ್ಲ ಬಿಡಿ, ಆವಾಗ ಆ ನಮ್ಮನ್ನೇ ಅಬ್ಸರ್ವ್ ಮಾಡುದು, ನಮ್ಗೇನೆ ಫುಲ್ ಇದ್ ಮಾಡುದು ಇವರಿಗೆಲ್ಲ. ಮತ್ತೆ ಹಾಗೇನೆ ಮನೆಯಲ್ಲಿ ಸ್ವಲ್ಪ ಫಿಟ್ಟಿಂಗ್ ಇಡ್ಲಿಕ್ಕೆ ಅದೆಲ್ಲ ಟ್ರೈ ಮಾಡಿದ್ರು. ಬಟ್ ಜಗಳ ಅಂತೂ ಸಾವಿರ.
ಸಿಕ್ಕಾಪಟ್ಟೆ ಜಾಗ.
Hello, welcome and welcome back to the channel. ಇದು ನಮ್ಮ ಲವ್ ಸ್ಟೋರಿಯ ಪಾರ್ಟ್ ಟೂ ಆಗಿರ್ತದೆ, ಅಂದರೆ ಎಂಡ್ ಪಾರ್ಟ್ ಆಗಿರ್ತದೆ. ಸೊ ಅದರಲ್ಲಿ ಏನೇನಾಯಿತು ಏನು ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಹಾಗೆ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ನಮ್ಮನೇಲಿ ಡೌಟ್ ಇದೆಲ್ಲ ಸೀನ್ ಇರ್ಲಿಲ್ಲ. ಈಗ ಕಾಲ್ ಬಂದಾಗ ನಾನು ಅಂದ್ರೆ ಫ್ರೆಂಡ್ಸ್ ಅವ್ರ ಹತ್ರ ಜಾಸ್ತಿ ಮಾತಾಡ್ತಿದ್ದೆ, ನಾನು ತುಂಬಾ ಹೊತ್ತೆಲ್ಲ ಮಾತಾಡ್ತಿದ್ದೆ. ಸೊ ಆ ತರ ಯಾರು ಡೌಟ್ ಪಡ್ಲಿಲ್ಲ ನಮ್ಮ ಮನೆಯಲ್ಲಿ. ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಯಾರಿಗೆ ಸಹ ಡೌಟ್ ಬರ್ಲಿಲ್ಲ. ನಾನು ಕಾಲ್ ಬಂದ ತಕ್ಷಣ ಸೀದಾ ಹೊರಗೆ ಬಂದು ಮಾತಾಡ್ತಾ ಇದ್ದೆ. ಗಂಟೆ ಗಂಟೆಗಟ್ಟಲೆ ಇಲ್ಲ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಒಂದು ಏ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕಾಲ್ ಮಾಡಿದೆ, ಗಂಟೆಗಟ್ಟಲೆ ಮಾತಾಡಿಲ್ಲ ನಾವು.
ಹಾ, ಮಾತಾಡಿ.
ಅದು ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಮಾತಾಡಿದ್ ನಾವು. ಮತ್ತೆ ಆದ್ರೂ ಸಹ ಏನು ಹೇಳಿಲ್ಲ ನಂಗೆ. ಮತ್ತೆ ಮತ್ತೆ ಸಹ ಅಪ್ಪ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಏನೋ ಅದು ಅಷ್ಟೊತ್ತು ಮಾತಾಡುದು ಇಷ್ಟೊತ್ತು ಮಾತಾಡುದು ಹಾಗೆಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಸ್ವಲ್ಪ ಕಡಿಮೆ ಮಾಡಿದೆ. ಅಲ್ಲಿಂದ ಹಾಗೇನೆ ನಡ್ಕೊಂಡು ಬಂತು. ಲಾಂಗ್ ಡಿಸ್ಟೆನ್ಸ್ ನಮ್ದು, ಹತ್ರ ಅಂತೂ ಇರ್ಲಿಲ್ಲ ನಾವು. ನಾನು ಈ ಊರಲ್ಲಿ, ಅವ್ರು ಆ ಊರಲ್ಲಿ. ಇವಾಗ ಹೊಸಬ್ರು ಯಾರಾದ್ರೂ ನೋಡ್ತಿದ್ರೆ, ನಾನು ಇದ್ದಿದ್ದು ಉಡುಪಿ ಕಾರ್ಕಳದಲ್ಲಿ, ಇವ್ರು ಇದ್ದಿದ್ದು ದಿಂಡೂರು ಗಜೇಂದ್ರಗಡದಲ್ಲಿ. ಸೊ ನಮ್ಮದು ಲಾಂಗ್ ಡಿಸ್ಟೆನ್ಸ್. ಮತ್ತೆ ನಾನ್ ನಾನು ಹೇಳಿದ್ದೆ ನನ್ಗೆ ಮೀಟ್ ಅದೆಲ್ಲ ನನ್ಗೆ ಇಷ್ಟ ಇಲ್ಲ ಅಂತ ಹೇಳಿ. ಅವರು ಅವ್ರಿಗೆ ಇಷ್ಟ ಇದ್ದೋ ಇಷ್ಟ ಇಲ್ದೇನೋ ಓಕೆ ಅಂದಿದ್ರು ಅದಕ್ಕೆ. ಹ್ಮ್ ಬಟ್ ಅದೇ ನಾವೆಲ್ಲಿ ಯಾವತ್ತೂ ಸಹ ಮೀಟ್ ಮಾಡ್ಲಿಲ್ಲ ಇದುವರೆಗೂ. ಅಂದ್ರೆ ಇದುವರೆ ಈಗ ಅಲ್ಲ ಬಿಡಿ, ಆವಾಗ ಆ ಟೈಮಲ್ಲಿ ಲವ್ ಟೈಮಲ್ಲಿ. ಅಂದ್ರೆ ನಾನು ಮೀಟ್ ಯಾವಾಗ ಅಂದ್ರೆ ನಮ್ಮ ಅಕ್ಕನ ಮದ್ವೆ ಮದ್ವೆ ಏನಾದ್ರು ಫಂಕ್ಷನ್ ಇದ್ದಾಗ ಮಾತ್ರ ಇವ್ರನ್ನ ನೋಡ್ತಿದ್ದೆ. ಅದು ಸಹ ನೋಡುದು ಮಾತ್ರ, ಮಾತಾಡೋದೆಲ್ಲ ಸೀನ್ ಇರ್ತಿರ್ಲಿಲ್ಲ. ನಮ್ಮ ಅಕ್ಕನ ಮದ್ವೆಗೆ ಹೋಗಿದ್ದೆ, ಆವಾಗ ಮದ್ವೆಗೆ ಬಂದಿದ್ರು. ಅಲ್ಲಿ ಹಾಗೆ ಮಾತಾಡ್ಲಿಲ್ಲ, ನೋಡಿದಷ್ಟೇ ನೋಡಿದ್ದು. ಅಂದ್ರೆ ಆವಾಗ ಎಲ್ಲ ನಮ್ಮ ಅಣ್ಣ ಅಂತೂ ಮೊದ್ಲೇ ಅನ್ಕೊಂಡಿದ್ದ. ಅಣ್ಣ ಅಂದ್ರೆ ಇನ್ನೊಬ್ರು, ಇವಾಗ ಅಣ್ಣನವರಿದ್ದಾರೆ ಅವರಲ್ಲ, ಇನ್ನೊಬ್ರು ಇದ್ದಾರೆ, ಅವರು ದೊಡ್ಡವರು, ಅವರು ಮದ್ವೆ ಆಗಿ ಮಕ್ಕಳೆಲ್ಲ ದೊಡ್ಡವರಿದ್ದಾರೆ. ಅವರು ಏನೋ ಗೊತ್ತಿಲ್ಲ, ಹಾ ಅವರು ಏನೋ ಗೊತ್ತಿಲ್ಲ, ನಮ್ಗೆ ಫಸ್ಟಿಗೆ ಇರ್ಲಿಲ್ಲ, ಮತ್ತೆ ಇತ್ತಲ್ಲ ಅವರು ಆ ನಮ್ಮನ್ನೇ ಅಬ್ಸರ್ವ್ ಮಾಡುದು, ನಮ್ಗೇನೆ ಫುಲ್ ಇದ್ ಮಾಡುದು, ಇವರಿಗೆಲ್ಲ ತಮಾಷೆ ಆ ತರ ಮಾಡ್ತಾ ಇದ್ರು.
ಹೈಪರ್ ನಡಿ ಏನೋ ಸಮಥಿಂಗ್.
ನಾನ್ ಮತ್ತೆ ಬೇಡ ಸುಮ್ಮನೆ, ಮತ್ತೆ ಹಾಗೇನೆ ಮನೇಲಿ ಸ್ವಲ್ಪ ಫಿಟ್ಟಿಂಗ್ ಇಡ್ಲಿಕ್ಕೆ ಅದೆಲ್ಲ ಟ್ರೈ ಮಾಡಿದ್ರು. ಬಟ್ ಆದ್ರೂ ಸಹ ನಾನು ಏನು ಅದನ್ನ ದೂರ ಇದ್ ಮಾಡಿದೆ, ಅಲ್ಲಿಗೆ ಇದಾಯ್ತದು. ಅದಾದ್ಮೇಲೆ ನೆಕ್ಸ್ಟ್ ಅದೇ ಫಂಕ್ಷನ್ಸ್ ಇದ್ದಾಗ ನಾ ಮಾತ್ರ ಇವರು ಮೀಟ್ ಮಾಡ್ತಾ ಇದ್ರು ನನ್ನ. ಫಂಕ್ಷನ್ಸ್ ಅಂದ್ರು ಎಂತ ವರ್ಷಕ್ಕೆ ಎಷ್ಟೊತ್ತಿ ಮದ್ವೆ ಇರ್ತದೆ ಫ್ಯಾಮಿಲಿಯಲ್ಲಿ. ಆವಾಗ ಯಾವಾಗ ದೀಪಾವಳಿ ದೀಪಾವಳಿಗೆ ಹೋಗಲ್ಲ ನಾವು ಊರಿಗೆಲ್ಲ, ಬಟ್ ಆದ್ರೂ ಯಾವಾಗಾದ್ರೂ ಒಮ್ಮೆ ಹೋದಾಗ ಆವಾಗ, ಇಲ್ಲಾಂದ್ರೆ ಇಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಯಾವಾಗ ನಮ್ಮ ಅಣ್ಣನ ಮದ್ವೆ ಬಂತು. ಇವಾಗ ಮೂರ್ ಜನ ಅಣ್ಣನವರು ಇದಾರಲ್ಲ, ಅದ್ರಲ್ಲಿ ದೊಡ್ಡ ಒಂದು ಈಗ ಧನ್ವಿತ್ ಇದ್ದಾನಲ್ಲ ಅವ್ರ ಅಪ್ಪಂದು, ಆ ಅವ್ರ ಮದ್ವೆ ಬಂದಾಗ ಆವಾಗ ಇವ್ರ ಮದ್ವೆಗೆ ಬಂದಿದ್ರು. ಆ, ಮದ್ವೆಗೆ ನೆಕ್ಸ್ಟ್ ಎಂತ ಅಲ್ಲಿ ಹಾ ಆವಾಗ ಮೀಟ್ ಆಗಿದ್ದ ದೇವಸ್ಥಾನದಾಗ.
ಹ್ಮ್ ಹ್ಮ್ ಫೋಟೋ ಎಲ್ಲ ತಕೊಂಡಿದ್ರ ಅಲ್ಲಿ ಕಲ್ಯಾಣ ಮಂಟಪದಲ್ಲಿ.
ಹೌದಾ? ಹಾ ಆವಾಗ ಮದ್ವೆ ಆಗಿತ್ತು ಅವ್ರದ್ದು ಆಲ್ರೆಡಿ. ಅದು ನಾನು ಏನೋ ಜಾತ್ರೆಗೆ ಅಂತ ಬಂದಿದ್ದೆ ಅವಾಗ. ಹ್ಮ್
ಮದ್ವಿಗೆನೆ, ಮದ್ವೆ ಟೈಮಲ್ಲಿ.
ಹಾ ಮದ್ವೆ ಟೈಮ್ ನಾನು ಅದೇ ದೇವಸ್ಥಾನದಾಗ, ಅದು ಇಕ್ಕಟ್ಟ ಅದು ಇಕ್ಕಟ್ಟ.
ಹಾ ಹಾ, ಕಲ್ಯಾಣ ಮಂಟಪ ಇತ್ತಲ್ಲ. ಹಾ,
ಹಾ ಅದೇ ನಾನು ಅಣ್ಣನ ಮದ್ವೆಗೆ ಹೋದಾಗ ಇವ್ರು ಸಹ ಬಂದಿದ್ರು. ಆವಾಗ ಅಲ್ಲಿ ಮೆಲ್ಲ ಇಲ್ಲಿ ಕಲ್ಯಾಣ ಮಂಟಪ ಬರ್ತದಲ್ಲ, ಅಲ್ಲಿ ಹೋಗಿ ಮೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ಇವ್ರ ಫ್ರೆಂಡ್ ಸಹ ಬಂದಿದ್ರು, ಫೋಟೋಸ್ ಎಲ್ಲ ತೆಗೆದು ಸೀದಾ ಬಂದಿದ್ರು. ಅಪರೂಪ ಬಂದೆ ನಾನು, ಸುಮ್ಮನೆ ಬೇಡ ರಿಸ್ಕ್ ಯಾಕೆ ಅಂತ ಹೇಳಿ. ಅಷ್ಟೇ ಮೀಟ್ ಅಂದ್ರೆ ನಮ್ದು ಅಷ್ಟೇ, ಈ ಕುತ್ಕೊಂಡು ಕಾಲ ಕಳೆಯೋದು ಅದೆಲ್ಲ ಸೀನೇ ಇಲ್ಲ.
ಅಷ್ಟ್ ಮಾತಾಡ.
ಹತ್ತು ನಿಮಿಷ ಚಾನ್ಸ್ ಇಲ್ಲ, ಒಂದು ನಿಮಿಷ ಇದ್ರೆ ಹೆಚ್ಚು. ನಾನು ಆ ತರದ ಹುಡುಗಿ, ನಾನು ಆ ತರ ಹೋಗ್ಲೇ ಇಲ್ಲ ನಾನು. ಅದು ಏನ್ ಈಗ ಬೇರೆಯವ್ರು ನೋಡುವಾಗ ಅದೆಲ್ಲ ಹೋಗೇ ಇಲ್ಲಲ್ಲ ಅನ್ಸುತ್ತೆ. ಬಟ್ ಆದ್ರೆ ಒಂದು ಏನು ಹೇಳದೆ ಹೋಗಿದ್ದೇನೆ, ಒಂದು ಏನೋ ಮೀಟ್ ಮಾಡಿದೀವಿ ಅಂದ್ರೆ ಮಲ್ಪೆ ಬೀಚ್ ಅಲ್ಲಿ, ಅದು ಸಹ ಮಲ್ಪೆ. ಪಾಪ ನನ್ನ ನೋಡ್ಲಿಕ್ಕೆ ಅಂತ ಹೇಳಿ ಊರಿಂದ ಬಂದಿದ್ದಾರೆ ಇವರು. ನಾನು ಮತ್ತೆ ನನ್ನ ಫ್ರೆಂಡ್ ಹೋಗಿದ್ವಿ. ಅವಳು ಬರೋ ತನಕ ಬರ್ಲಿ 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 ಅಂತ ಹೇಳಿದಾಳೆ. ಅಲ್ಲಿ ಬಂದ ಮೇಲೆ ಮನೆಗೆ ಹೋಗುವ ಮನೆಗೆ ಹೋಗುವ ಸಾಕು ಮನೆಗೆ ಹೋಗುವ.
ಬಂದಾದ್ಮೇಲೆ ಹೋಗುವ ಮತ್ತೆ
ಇವ್ರಿಗೆ ಸಿಟ್ಟು ಬಂತು, ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೇನೆ, ಒಂದು ಕುತ್ಕೊಂಡು ಮಾತಾಡ್ಲಿಕ್ಕೆ ಆಗಲ್ಲ ನಿನ್ಗೆ, ಹಾಗೆ ಹೀಗೆ ಅಂತ ಹೇಳಿದ್ರು. ನಾನ್ ಮತ್ತೆ ಎಂತ ಮಾಡ್ಲಿ, ಆ ಕಡೆ ಅವಳು ಫ್ರೆಂಡ್, ಈ ಕಡೆ ಇವರು, ಎಂತ ಮಾಡುದು. ಮತ್ತೆ ಊಟ ಎಲ್ಲ ಆಯ್ತು ನಮ್ದು. ಅದಾದ್ಮೇಲೆ ನೆಕ್ಸ್ಟ್ ಅವಳು ಹೋಗು ಹೋಗು ಅಮ್ಮ ಬೈತಾರೆ ಹಾಗೆ ಹೀಗೆ ಅಂದ್ರೆ, ಇವ್ರು ಸಹ ಇವ್ರ ಫ್ರೆಂಡ್ ಬಂದಿದ್ರು. ಅವಳು ನೆಕ್ಸ್ಟ್ ಮನೆಗೆ ಅವಳನ್ನು ಕಳ್ಸಿದೆ ನಾನು, ಬೇಡ ಅಂದ್ರೆ ಅಷ್ಟು ದೂರದಿಂದ ಇವ್ರು ಬಂದಿದ್ದಾರೆ, ನಾವು ಕುತ್ಕೊಂಡು ಮಾತಾಡಿಲ್ಲ ಅಂದ್ರೆ ಹೇಗೆ, ಬಂದು ನೋಡದೆ ಸೀದಾ ಹೋದೇನು ಸರಿ ಆಗಲ್ಲ. ಅದಕ್ಕೋಸ್ಕರ ಮತ್ತೆ ಇವ್ರ ಫ್ರೆಂಡ್ ನಾವೆಲ್ಲ ಇದ್ವಿ ಅಲ್ಲೇ ಕುತ್ಕೊಂಡು ಮಾತಾಡಿ, ಮತ್ತೆ ಟೈಮ್ ಮೂರ್ ಗಂಟೆ ಏನೋ ಆಗಿತ್ತು. ನಾನು ಮತ್ತೆ ಹೊರಡ್ತೇನೆ ಅಂತ ಹೇಳಿ ಸೀದಾ ನಾನು ಬಂದೆ. ಅದೇ ನಮ್ಮದು ಗೊತ್ತಿಲ್ಲದೆ ಮೀಟ್ ಆದದಂದ್ರೆ ಅದೇ. ಮತ್ತೆ ಆ ಮೀಟ್ ಮೀಟ್ ಎಂತ ಅಂದ್ರೆ ನಾವು ಹಾಗೆಲ್ಲ ಮೀಟ್ ಆಗ್ತಿಲ್ಲ ಹೇಳಿದ್ನಲ್ಲ, ಇವ್ರ ಮನೆಗೆ ನಮ್ ಮನೆಗೆ ಬರ್ತಿದ್ರು ಡೈರೆಕ್ಟ್ ನೋಡ್ಬೇಕಂತ ಅನ್ಸಿದ್ರೆ ಹೆಂಗಂದ್ರೆ ಎಕ್ಸಾಮ್ ಇದೆ ಅದಿದೆ ಇದಿದೆ ಸುಳ್ಳು.
ಎಕ್ಸಾಮ್
ಈಗ ನೋಡಿದ್ರೆ ಎಲ್ಲ ಸತ್ಯ ನಗಳು, ಎಷ್ಟು ಸುಳ್ಳು ಹೇಳ್ತಾನೆ ಇವನು ಅಂತೇಳಿ. ಸೊ ಎಕ್ಸಾಮ್ ಇದೆ ನಮ್ಮನೆ ಹೆಸರು ಹೇಳುದು ಅಂದ್ರೆ ಫ್ಯಾಮಿಲಿ ಅಲ್ಲ, ಸೊ ಹಾ ಬರ್ಲಿ, ಇಲ್ಲಿ ಎಲ್ಲ ಎಕ್ಸಾಮ್ ಹಾಕಿದ್ರಲ್ಲ, ಸೊ ನಮ್ದು ಮನೆ ಹೇಗೆ ಉಂಟು ಅಂತೇಳಿ ಯಾವ ತರ ಇದ್ ಮಾಡ್ತಿದ್ರು. ಆ ಅದೇ ಹಾಗೆ ಹೇಳಿ ಬರ್ತಾ ಇದ್ರು, ರೀಸನ್ ಎಕ್ಸಾಮ್ ಇದೆ ಹಾಗೆ, ನಾನ್ ಸಹ ಮನೇಲಿ ಎಕ್ಸಾಮ್ ಉಂಟು ಅದಕ್ಕೆ ಬರ್ತಾರೆ ಹಾಗೆಲ್ಲ ಹೇಳ್ತಿದ್ದೆ. ಆಮೇಲೆ ಬಂದು ಮರುದಿನ ನಾನು ಹೋಗ್ತಿದ್ದೆ.
ರಿಲೇಷನ್ ಅಲ್ಲ, ಸೊ ಹಂಗಾಗಿ ಇಲ್ಲಿ
ಸೊ ಸುಮ್ನೆ ಇರ್ತಿದ್ರು, ರಿಲೇಷನ್ ಆಗ್ಬೇಕಲ್ಲ ಅದಕ್ಕೋಸ್ಕರ. ಬೇರೆಯವರಾದ್ರೆ ಅವ್ರ ಯಾಕೆ ಸುಮ್ನೆ ಇರ್ತಾರೆ, ಅತ್ತೆ ಇವಾಗ ಅಂದ್ರೆ ಅಳಿ ಆಗ್ತಾನಲ್ಲ, ಸೊ ಅದಕ್ಕೋಸ್ಕರ ಸುಮ್ನೆ ಇದ್ರು ನಮ್ಮ ಮನೇಲಿ ಸಹ. ಅದಾದ್ಮೇಲೆ ನೆಕ್ಸ್ಟ್ ಅದೇ ಆ ಹಾಗೆ ಅಂತ ಬರ್ತಿದ್ರು. ಬಟ್ ಏನು ರೀಸನ್ ಇಂದ ಒಂದ್ ಎರಡು ದಿನ ಇರ್ಬೇಕಾಗಿ ಬರ್ತಿತ್ತು ಅವರಿಗೆ. ಆ ಈಗ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿದೆ ಹಾಗೆ ಏನಾದ್ರು ಇದ್ದಾಗ ನಮ್ಮಪ್ಪ ಹಾ ಬಾ ನೀನ್ ಸಹ ಬಾ ಅಂತ ಹೇಳ್ತಿದ್ರು. ಒಟ್ಟಿಗೆ ಅವರನ್ನ ಸಹ ಕರ್ಕೊಂಡು ಎರಡು ದಿನ ಹಾಗೆ ಎರಡು ದಿನ ಇರ್ಬೇಕಾಗ್ತಿತ್ತು. ಹ್ಮ್ ಅದೇ ನೋಡ್ಬೇಕನ್ಸ್ದಾಗ ಹಾಗೆ ಏನಾದ್ರು ರೀಸನ್ ಹೇಳ್ಕೊಂಡ್ ಬರ್ತಿದ್ರು. ಗಡಿ ಗಡಿ ಅಲ್ಲ, ವರ್ಷಕ್ಕೊಂದು ಆ ತರ ಇದ್ದಾಗ ಬರ್ತಿದ್ರು. ಆ ಒಂದಿನ ಏನಾಯ್ತು, ಇವ್ರು ಆಕ್ಚುಲಿ ನಿಜವಾಗ್ಲೂ ಎಕ್ಸಾಮ್ಗೆನೆ ಬಂದಿದ್ರು ಅವತ್ತು. ಎಕ್ಸಾಮ್ಗೆ ಬಂದು ನೆಕ್ಸ್ಟ್ ನನ್ಗೆ ಎಕ್ಸಾಮ್ ಇದು ಕ್ವಶನ್ ಪೇಪರ್ ತೋರಿಸ್ತಿದ್ರು. ಕ್ವಶನ್ ಪೇಪರ್ ನಾನು ಅವರ ಪಕ್ಕ ಕುತ್ಕೊಂಡು ನೋಡ್ತಾ ಇದ್ದೆ. ನಮ್ಮಪ್ಪ ಕಿಟಕಿಲಿ ಏನ್ ನೋಡಿದ್ರೆ ನನಗೆ ಅಂತ ಗೊತ್ತಿಲ್ಲ ಸತ್ಯ. ನಮ್ಮಪ್ಪ ಮೊದ್ಲೇ ಸ್ವಲ್ಪ ಇದು ಅವ್ರ ಡೌಟ್ ಅದೆಲ್ಲ ಜಾಸ್ತಿ ಚೂರು, ಬಟ್ ನನ್ ಮೇಲೆ ಇನ್ನೂ ಪಟ್ಟಿಲ್ಲ. ಬಟ್ ಚೂರು ಇವರು ಅಳಿಯ ನನಗೆ ಪರಿಚಯ ಇಲ್ಲ, ಬಟ್ ಆದ್ರೂ ಅವ್ರ ಜೊತೆ ಕುತ್ಕೊಂಡಾಗ ಏನೇನು ತಿಳ್ಕೊಳ್ತಾರೆ. ಸೊ ಹಾಗೆ ತಿಳ್ಕೊಂಡು ಹಾ ನಂಗೆ ಗೊತ್ತುಂಟು ಹಾಗೆ ಹೀಗೆಲ್ಲ ಡೈಲಾಗ್ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಸಿಟ್ಟು ಬಂತು, ಏನು ನಡ್ದೇ ಇಲ್ಲ ಸುಮ್ನೆ ಎಂತಕ್ಕೆ ಅನ್ಬೇಕು ಅಂತೇಳಿ ಸ್ವಲ್ಪ ಹಾಗೆ ಕ್ಲಾಶಸ್ ಎಲ್ಲ ಆಯ್ತು. ಅದಾದ್ಮೇಲೆ ಆಯ್ತು. ಅದಾದ್ಮೇಲೆ ಮತ್ತೆ ಏನು ಹ್ಮ್ ಹಾಗೇನೆ ನಮ್ಮ ಪ್ರೀತಿ ನಡೆದುಕೊಂಡು ಲಾಂಗ್ ಡಿಸ್ಟೆನ್ಸ್ ಪ್ರೀತಿ ನಡ್ಕೊ ನಡ್ಕೊ ನಡ್ಕೊಂಡು ಬಂತು. ಇಲ್ಲಿ ಇಷ್ಟಿತ್ತು. ಈ ಪ್ರೀತಿಯಲ್ಲಿ ಜಗಳ ಅಂತೂ ಸಾವಿರ.
ಸಿಕ್ಕಾಪಟ್ಟೆ ಜಗಳ,
ಇದು ಯಾರು ಪ್ರೇಮಿಗಳು ಅಥವಾ ಯಾರು ಗಂಡ ಹೆಂಡತಿ ನೋಡ್ತಿದ್ದೀರಾ, ಯಾ ಪ್ರೇಮಿಗಳಿಗೆ ಅರ್ಥ ಆಗಿರ್ ಅರ್ಥ ಆಗ್ಬೋದು.
ನಮ್ಮ ಜಗಳ
ಬಟ್ ಆದ್ರೂ ನಾವಂತೂ ಸಿಕ್ಕಾಪಟ್ಟೆ ಜಗಳ. ಎಂತ ಜಗಳ ಅಂದ್ರೆ ನಾನ್
ಜಗಳ ಅದು ಇಮಿಡಿಯೇಟ್ಲಿ ಬ್ಲಾಕ್ ಫುಲ್.
ಹಾ ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಅದು ಒಂದು ವರ್ಷ ಎರಡು ವರ್ಷ
ಮತ್ತೆ ರಿಕ್ವೆಸ್ಟ್ ಮಾಡೋದು ಎಲ್ಲದ್ರಲ್ಲಿ. ಇನ್ಸ್ಟಾಗ್ರಾಮ್ ಇತ್ತ, ಇನ್ಸ್ಟಾಗ್ರಾಮ್ ಮತ್ತೆ ಟೆಕ್ಸ್ಟ್ ಮೆಸೇಜ್ ಅಲ್ಲಿ ಎಲ್ಲ ವಾಟ್ಸಪ್ ಅಲ್ಲಿ ಎಲ್ಲ ಕಡೆ ಬ್ಲಾಕ್ ಬ್ಲಾಕ್ ಮಾಡಿ.
ಇತ್ತು. ನಾನು ನಾನಂತೂ ಕೇಳಿದ್ರು ಬಿಡು, ಫುಲ್ ಸಿಟ್ಟು ಬಂದ್ ಕೂಡಲೇ ಹಾ ಓಕೆ ಬಾಯ್, ಎಲ್ಲದರಲ್ಲೂ ಬ್ಲಾಕ್, ಇನ್ಸ್ಟಾ ಎಲ್ಲ ಎಲ್ಲ ಬ್ಲಾಕ್ ಮಾಡಿ, ಇವರೆಲ್ಲರಲ್ಲೂ ಮೆಸೇಜ್ ಹಾಕೋದು ಪ್ಲೀಸ್ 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 ಅಂತ ಎಲ್ಲದಕ್ಕೂ ಮೆಸೇಜ್ ಹಾಕೋದು. ಆ ತರ ತುಂಬಾ ಜಗಳ. ಇವಾಗ ಸಹ ನಾನು ಜಗಳ ಆಡಲ್ಲ ಅಂತಿಲ್ಲ, ಜಗಳ ಆಡೇ ಆಡ್ತೀವಿ ಅಷ್ಟೇ. ಮೊದ್ಲಾದ್ರೆ ತುಂಬಾ ಹೊತ್ತು ಬೇಕಿತ್ತು, ಅಂದ್ರೆ ಒಂದೆರಡು ದಿನ ಆ ತರ ಸಿಟ್ಟು ಹೋಗ್ಲಿಕ್ಕೆ ಆ ತರ ಇದ್ ಮಾಡ್ತಿದ್ದೆ. ಬಟ್ ಇವಾಗ ಹೀಗೆ ಜಗಳ ಆದ್ರೆ ಒಂದ್ ಸ್ವಲ್ಪ ಹೊತ್ತಲ್ಲಿ ನಾನು ಕರೆಕ್ಟ್ ಆಗಿರ್ತೀನಿ. ಸೊ
ಬಟ್ ಜಾಸ್ತಿ ಜಗಳ ಆಡೋದು ಇವಳೇ, ಬಟ್ ಆದ್ರೂ ಜಾಸ್ತಿ ಅದನ್ನ ನಾನೇ ಹಾ ಹೋಗ್ಲಿ ಪರವಾಗಿಲ್ಲ ಅಂತ ಹೇಳಿ ಮಾತಾಡ್ಸೋದು.
ಅದೇ ಅದೇ ಅದಕ್ಕೆ ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದು ಇಂಥ ಗಂಡನೇ ಸಿಗ್ಬೇಕು ಅಂತೇಳಿ, ಅದಕ್ಕೆ ಸಿಕ್ಕಿದ್ದಾರೆ. I am so lucky.
ಮೊನ್ನೆ ಅಷ್ಟೇ ಜಗಳ ಆಯ್ತು ಇನ್ನು.
ಅದೆಲ್ಲ ಬೇಕಾ ಎಲ್ಲ ಹೇಳ್ತಾರೆ ಹಂಗೆ. ಹ್ಮ್ ಅದೇ ಆ ತರ ಎಲ್ಲ ಜಗಳಗಳು ತುಂಬಾನೇ ಇದೆ ನಮ್ಮದು, ತುಂಬಾ ಜಗಳ ಮಾಡ್ತೀವಿ. ಮತ್ತೆ ಹಾಗೇನೆ ಆ ಪ್ರೀತಿ ಅಂದ್ರೆ ಎಂತ, ಜಗಳ ಇರ್ಲೇಬೇಕು, ಇಲ್ಲ ಅಂದ್ರೆ ಅದು ಪ್ರೀತಿನೇ ಅಲ್ಲ, ಸಾಧ್ಯನೇ ಇಲ್ಲ.
ಬಟ್ ಫಸ್ಟ್ ಸಾರಿ ಕೇಳೋದು ನಾನೇ ಯಾವಾಗ್ಲೂ, ಎನಿ ಟೈಮ್ ಏನೇ ಜಗಳ ಆದ್ರೂನು ನಾನೇ ಫಸ್ಟ್ ಸಾರಿ ಕೇಳೋದು.
ಆಯ್ತು ಮಾರ್ರೆ, ನಾನು ಇಲ್ಲ ಹೇಳಿದ್ನ, ಆಯ್ತು ನಾನು ಹೇಳ್ತಿದ್ದೆ ಇಲ್ಲ ಅಂತ, ನೋಡಿ ಅಂತ ಹೇಗಿದ್ದಾರೆ ಇವರು.
ಆ, ಹೌದು.
ಅದ್ ನಾನ್ ಹೇಳ್ತೀನಲ್ಲ, ಇವ್ರೇ ನೋಡಿ ನಾನು ಹೇಳ್ತೇನೆ, ನಾನ್ ತುಂಬಾ ಜೋರು, ನಾನ್ ಜಗಳ ಗಂಟೆ, ನನ್ ಫ್ರೆಂಡ್ಸ್ ಕೇಳಿದ್ರೆ ಗೊತ್ತಾಗ್ಬೋದು ನಾನು ಹೇಗೆ ಅಂತ ಹೇಳಿ. ನಾನ್ ತುಂಬಾ ಜೋರಿದ್ದೀನಿ. ಆ ಅದಾದ್ಮೇಲೆ ಏನೇ ಜಗಳ ಆದ್ರೂ ಫಸ್ಟ್ ಮಾತಾಡ್ಸೋದು ಇವರೇ, ಫಸ್ಟ್ ಸಾರಿ ಕೇಳೋದು ಸಹ ಇವರೇ. ಸೊ ಅದು I am so lucky. ಯಾರಾದ್ರೂ ಬೇರೆಯವರು ಇವರ ಸಿಚುವೇಶನ್ ಏನಾದ್ರೆ ಸಿಕ್ಕಿದ್ರೆ ನಂಗೆ, ಹೋಗ ನಿಂಗೆ ಇಷ್ಟು ಆಟಿಟ್ಯೂಡ್ ಇದೆ ಹೋಗಚ್ಚ ಹೋಗು ಅಂತ ಬಿಟ್ಟು ಹೋಗ್ತಿದ್ರು ನಾನು ಸತ್ಯವಾಗ್ಲು. ಇವರು ಯಾಕೋ ಗೊತ್ತಿಲ್ಲ, ಅದು ಡೆಸ್ಟಿನಿಯಲ್ಲಿ ಹಾಗಿತ್ತು ಇಬ್ರು ಸಹ.
ಅಂದ್ರೆ ಒಳ್ಳೆ ಒಳ್ಳೆ ಮನ್ಸಿದೆ, ಬೇಗ ಅರ್ಥ ಮಾಡ್ಕೊಂತಿ.
ಓಹೋ
ಅಂದ್ರೆ ಜಾಸ್ತಿ ನಾಲೆಜ್ ಅದೇ ಯಾವ ತರ ಇರ್ಬೇಕು ಏನ್ ಅದೆಲ್ಲ ನಿನ್ಗೆ ಗೊತ್ತೈತೆ. ಹಂಗಾಗಿ ಇಂಥ ಹುಡುಗಿ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲಲ್ಲ ಅನ್ನೋದು.
ಆ ನೋಡಿ ನೋಡಿ ಮತ್ತೆ ಸಖತ್ತಾಗವಳೆ.
ಹ್ಮ್ ಹ್ಮ್ ಹಾ
ಹ್ಮ್ ಮತ್ತೆ ಇವರಿಗೆ ಚಂದ ಇಷ್ಟು ಚಂದ ದುಡ್ಡು ಸಿಗುದು ಹೌದಾ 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 ಕಮೆಂಟ್ ಹಾಕಿ, ಹೌದಾ ಅಂತ ಕಮೆಂಟ್ ಹಾಕಿ.
ಹೌದೌದು.
ಹಾ ಅದೇ ಆ ತರ ಜಗಳ ಎಲ್ಲ
ಬಟ್ ನಾನು ಪಾಪದವನಿದ್ದೀನಿ, ಇವಳು ಜೋರಿದ್ದಾಳೆ ಅಷ್ಟೇ. ಬಟ್ ಒಳ್ಳೆ ಮನ್ಸಿದೆ.
ಹಾ ಈ ತರ ಎಲ್ಲ ನಮ್ಮ ಜಗಳಗಳು ನಡೆದು ನಡೆದು ಪ್ರೀತಿ ಗಟ್ಟಿಯಾಗಿ ನಂತರ ಆ ಇಷ್ಟಿತ್ತು ನಮ್ಮ ಲವ್ ಸ್ಟೋರಿ. ಹೀಗೆಲ್ಲ ಆಯ್ತು ಲವ್ ಸ್ಟೋರಿಯಲ್ಲಿ.
ಹೌದು, ಎಷ್ಟು ವರ್ಷದವರೆಗೆ ಲವ್ ಹಂಗೆ ಬಂತ?
ಹಾ ಕರೆಕ್ಟ್, ಅದೇ ಹೇಳ್ತೀನಿ. ಎಷ್ಟು ವರ್ಷದ ಪ್ರೀತಿ ಎಲ್ಲರಿಗೂ ಕ್ವಶನ್ಸ್ ಇರ್ಬೋದು. ಆ ಎಷ್ಟು ವರ್ಷದ ಪ್ರೀತಿ ಅಂದ್ರೆ ಏಳು ವರ್ಷ.
ಚಲ್ತಿ ಮಾರ್ಚ್ ಬಂದ್ರೆ ಏಳು ಮುಗೀತು
ಹಾ ಏಳು ವರ್ಷ ರನ್ನಿಂಗ್. ಈ ಅಂದ್ರೆ ಏಪ್ರಿಲ್ ಒಂದು ಬಂದ್ರೆ ಸೆವೆನ್ ಕಂಪ್ಲೀಟ್ ಆಗ್ತದೆ. ಏಳು ವರ್ಷದ ನಮ್ಮ ಅಮರ ಪ್ರೀತಿ. ಎಲ್ಲರಿಗೂ ಶಾಕ್ ಆಗ್ಬೋದು. ನನ್ನ ಪ್ರೀತಿ ಹೇಗಂದ್ರೆ ನಾನು ಯಾರಿಗೂ ಯಾರಿಗೂ ಹೇಳಿರ್ಲಿಲ್ಲ ನಾನು. ಆ ಅಂದ್ರೆ ಒಂದು ನಾಲ್ಕು ಜನಕ್ಕಷ್ಟೇ ನನ್ನ ಕ್ಲೋಸ್ ಯಾರಿದ್ರು ಅವರಿಗೆ ಮಾತ್ರ ಗೊತ್ತಿತ್ತು. ಮತ್ತೆ ನಾನು ಕ್ಲಾಸಲ್ಲಿ ಮಾತಾಡೋದು ಚಾಟ್ ಮಾಡೋದು ಸೀನೇ ಇರ್ಲಿಲ್ಲ. ನಮ್ಮ ಕ್ಲಾಸಲ್ಲಿ ಬೇರೆ ಲವ್ ಹೊಸತು ಸ್ಟಾರ್ಟ್ ಆದವ್ರು ನಾನು ನೋಡ್ತಿದ್ದೆ, ಎಂತ ಮಾತಾಡ್ತಿದ್ರು, ಫುಲ್ ಮಾತಾಡೋದು, ಫುಲ್ ವಿಡಿಯೋ ಕಾಲ್ ಫುಲ್ ಇರ್ತಿತ್ತು.
ಕಾಲೇಜಿಂದ.
ನಂಗೆ ಅವ್ರು ನೋಡಿ ಅಯ್ಯೋ ದೇವ್ರೇ ಅನ್ಸ್ಬಿಡ್ತಿತ್ತು. ನನಗೇನು ಫೀಲ್ ಆಗ್ತಿರ್ಲಿಲ್ಲ, ನಾನು ಅದೇ ತರ ಇರ್ಬೇಕು ಅಂತ. ನಾನು ಆ ತರದ ಅವಳು ಅಲ್ವೇ ಅಲ್ಲ. ಯಾವ್ದು ಪ್ರೈವೇಟ್ ಆಗಿರ್ಬೇಕು ಅದು ಯಾವತ್ತು ಪ್ರೈವೇಟ್ ಅಲ್ಲೇ ಇರ್ಬೇಕು, ಎಲ್ಲರಿಗೂ ತೋರ್ಸ್ಕೊಂಡು ಅದು ಚೆನ್ನಾಗಾಗಲ್ಲ, ಅದು ಜಾಸ್ತಿ ದಿನ ಇರೋದು ಕೂಡ ಇಲ್ಲ. ಅಂಡ್ ನಾನು ಅದನ್ನ ನೋಡಿದೀನಿ, ಯಾರ್ಯಾರು ಆವಾಗ ನಾನು ಆ ಅಂದ್ರೆ ಕಾಲೇಜಲ್ಲಿ ಇದ್ದ ಟೈಮಲ್ಲಿ ಫುಲ್ ವಿಡಿಯೋ ಕಾಲ್ ಮಾಡ್ಕೊಂಡು ಹಂಗೆ ಹಿಂಗೆಲ್ಲ ಇದ್ರು. ಅವ್ರದೆಲ್ಲ ಬ್ರೇಕಪ್ ಆಗೋಗಿದೆ. <laughs> ನಿಜ ನಿಜ ಹೇಳ್ತಿದ್ದೀನಿ ನಾನು, ಅವ್ರದೆಲ್ಲ ಬ್ರೇಕಪ್ ಆಗಿದೆ ನಿಜ. ಅದು ಯಾವಾಗ್ಲೂ ಏನ್ ಹೇಳ್ತಾರೆ ನಮ್ಮ ಹಾ ತೋರಿಸ್ಬಾರ್ದು, ಅದು ಯಾರಿಗೂ ಗೊತ್ತಾಗ್ಬಾರ್ದು, ಅದು ನಮ್ಮಲ್ಲೇ ಇರ್ಬೇಕಷ್ಟೇ.
ತೋರಿಕೆಯ ಪ್ರೀತಿ ಆಗ್ಬಾರ್ದು.
ಆ ತರ ಅಂದೆ, ಆ ತರ ಎಲ್ಲ ಹೇಳ್ದೆ. ಅದೇ ಏನೇ ಕಾಲ್ ಮಾಡ್ಬೇಕಂದ್ರೆ ಫಸ್ಟ್ ಮೆಸೇಜ್ ಹಾಕಿನೇ ಕಾಲ್ ಮಾಡೋದು, ಇಲ್ಲಾಂದ್ರೆ ಯಾರು ಸಡನ್ ಆಗಿ ಪಿಕ್ ಮಾಡಿದ್ರೆ ಅಂತ ಮಾಡೋದು, ಆ, ಆ ತರ.
ಮಾರ್ನಿಂಗ್
ಅದಕ್ಕೋಸ್ಕರ ಹಾಗಾಗಿ ಅಷ್ಟೆಲ್ಲ ಆಯ್ತು. ನಾನು ಅದೇ ಹೇಳೋದು, ನಿಮ್ದು ಪ್ರೀತಿ ಇದ್ರೆ ದಯವಿಟ್ಟು ಅದನ್ನ ಪ್ರೈವೇಟ್ ಆಗಿ ಇಟ್ಕೊಳ್ಳಿ. ತುಂಬಾ ಕ್ಲೋಸ್ ಯಾರಿದ್ರೆ ಅವ್ರಿಗೆ ಮಾತ್ರ ಹೇಳಿ, ಅದ್ಬಿಟ್ಟು ಎಲ್ಲರಿಗೂ ಗೊತ್ತಾಗೋ ತರ ಹೇಳ್ಬೇಡಿ. ಸಿಚುವೇಶನ್ ಹೆಂಗಿರುತ್ತೆ ಏನಂತ ಹೇಳಲಿಕ್ಕಾಗಲ್ಲ, ಅದಕ್ಕೋಸ್ಕರ ಯಾರಿಗೂ ಹೇಳಲಿಕ್ಕೆ ಹೋಗ್ಬೇಡಿ. ನಾನು ಸಹ ಹೇಳಿರ್ಲಿಲ್ಲ, ಬೇಡ ಸುಮ್ಮನೆ ಅಂತ ಹೇಳುದು ಅಂತ. ಹಾಗೆ ಒಂದಿಷ್ಟು ಜನರಿಗೆ ಅಷ್ಟೇ ಗೊತ್ತಿತ್ತು. ಮತ್ತೆ ಲಾಸ್ಟ್ಗೆ ಲಾಸ್ಟ್ಗೆ ಯಾರಿಗೆ ಹಾ ಹೌದೌದು ಇದ್ರಲ್ಲಿ ಸಹ ಹೇಳ್ತಿರ್ಲಿಲ್ಲ, ಬಟ್ ಆದ್ರೂ ರಿಕ್ವೆಸ್ಟ್ ಎಲ್ಲ ಬಂದಿತ್ತಲ್ಲ, ಹೇಳಿ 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 ಅಂತ ಹೇಳಿ.
ಇವಾಗೂ ಹೇಳ್ತಿರ್ಲಿಲ್ಲ, ಬಟ್ ಬೇಡ ಅಂತ ಇದು ಇದ್ರಲ್ಲಿ, ಬಟ್ ಅದು ಎಲ್ಲರೂ ಕೇಳ್ತಿದಾರಂತ.
ಮತ್ತೆ ನಂಗೆ ಖುಷಿ ನನ್ನ ಲವ್ ಸ್ಟೋರಿ ಹೇಳಲಿಕ್ಕೆ. ನಾನು ತುಂಬಾ ಎಕ್ಸೈಟ್ ಆಗ್ತೇನೆ. ಅಂದ್ರೆ ಯಾರಾದ್ರೂ ಇವಾಗ ಕೇಳಿದ್ರು ಕೂಡ ನಿಮ್ದು ಲವ್ ಸ್ಟೋರಿ ಹೇಳು ಅಂತ ಹೇಳಿದ್ರೆ ನಂಗೆ ಫುಲ್ ಖುಷಿ ಆಗ್ತದೆ, ನಂಗೆ ಎಂತ ಎಕ್ಸೈಟ್ಮೆಂಟ್ ಆಗ್ತದೆ ಹೇಳಲಿಕ್ಕೆ. ಸೊ ಹಾಗಾಗಿ ನಾನು ಹೇಳ್ತೀನಿ. ಹ್ಮ್ ಅದೇ ಆ ತರ ಒಂದಿಷ್ಟು ಜನರಿಗೆ ಅಷ್ಟೇ ಗೊತ್ತಿತ್ತು. ನೆಕ್ಸ್ಟ್ ಯಾವಾಗ ಡಿಸೆಂಬರ್ ಇಪ್ಪತ್ತೈದು ನಮ್ಮದು ಎಂತ ಟರ್ನಿಂಗ್ ಪಾಯಿಂಟ್ ಅಂದ್ರೆ ನಮ್ಮ ಪ್ರೀತಿಯ ಇನ್ನೊಂದು ಸ್ಟೆಪ್ ಅಂತ ಹೇಳ್ಬೋದು. ಇನ್ನೊಂದು ಸ್ಟೆಪ್ ಫಿಕ್ಸ್ ಮಾಡಿದ್ದು ನಮ್ದ್ರಲ್ಲಿ ಏನು ಅವತ್ತು ಹಣ್ಣುಕಾಯಿ, ನಮ್ದ್ರಲ್ಲಿ ಹಣ್ಣುಕಾಯಿ ಇಡೋದಂತ ಹೇಳ್ತಾರೆ. ಸೊ ಅದನ್ನ ಇಟ್ಟಿದ್ದು. ಆ ಮ್ಯಾರೇಜ್ ರಿಲೇಟೆಡ್ ಅದು ನಾನು ಮತ್ತೆ ಹೇಳ್ತೇನೆ, ಆದ್ರೆ ಇದ್ರಲ್ಲಿ ಹೇಳ್ತೇನೆ, ಇಲ್ಲಾಂದ್ರೆ ಇನ್ನೊಂದು ವ್ಲಾಗ್ ಅದು ಬೇರೆ ಮಾಡಿ ಹಾಕ್ತೇನೆ. ಆಮ್, ಅದು ಅದ್ರಲ್ಲಿ ಹೇಳ್ತೇನೆ ಏನೇನಾಯ್ತು ಆವಾಗ, ಎಂತೆಲ್ಲ ಆಯ್ತು ಸ್ಟೋರಿ, ಮದುವೆ ದಿವಸ ಸ್ಟೋರಿ ಕೆಲವೆಲ್ಲ ಇದೆ, ನಮ್ಮದು ಸರ್ಕಸ್ಗಳು ಕಿತಾಪತಿಗಳು ತುಂಬಾ ಉಂಟು, ಅದು ನಾನು ಮತ್ತೆ ಹೇಳ್ತೇನೆ. ಸೊ ಆವಾಗ ನಮ್ದು ಹಣ್ಣು ಕಾಯಿ ಇಡೋದು ಅಲ್ಲಿಗೆ ಇನ್ನೊಂದು ಸ್ಟೆಪ್ ಆಯ್ತು. ಆವಾಗ ನಾನು ಆವಾಗ ಸಹ ನಾನು ಯಾರಿಗೂ ಹೇಳಿ, ನನ್ನ ಕ್ಲೋಸ್ ನಾಲ್ಕೈದು ಜನರಿಗೆ ಅಷ್ಟೇ ಗೊತ್ತಿತ್ತು ನಂಗೆ ಫಿಕ್ಸ್ ಆಗಿದೆ ಅಂತ ಹೇಳಿ. ನೆಕ್ಸ್ಟ್ ಒಂದ್ ಒಂದು ವರ್ಷ ಆಯ್ತಲ್ಲ ಫಿಕ್ಸ್ ಆಗಿ, ಆವಾಗ ನಾನು ಫುಲ್ ಎಲ್ಲ ಪಬ್ಲಿಕ್ ಅಲ್ಲಿ ಹೇಳ್ಕೊಂಡೆ. ಎಲ್ಲರಿಗೂ ಶಾಕ್, ಇವಳ್ದು ಲವ್ವ ಲವ್ವ ಲವ್ವ, ಶಾಕ್ ಅಂದ್ರೆ ಶಾಕ್, ಇವಳಿಗೆ ಲವ್ವ ಇವಳಿಗೆ ನಾನು ಆ ತರ ಇದ್ದೇ ಇಲ್ಲ ಅಂದ್ರು. ಅದಕ್ಕೋಸ್ಕರ ಎಲ್ಲರಿಗೂ ಶಾಕ್ ಆಗಿತ್ತು. ನಾನು ಯಾರಿಗೂ ಹೇಳಿದ್ನಲ್ಲ ನಾಲ್ಕೈದು ಜನ ಅಷ್ಟೇ ಅಂತ, ಅಷ್ಟ್ ಜನಕ್ಕೆ ಮಾತ್ರ ಗೊತ್ತಿತ್ತು. ನಾನದು ಹಾಕ್ದಾಗ ಎಲ್ಲರಿಗೂ ಶಾಕ್ ಆಗಿತ್ತು. ಸೊ ಇಲ್ಲಿಗೆ ನಮ್ಮ ಲವ್ ಸ್ಟೋರಿ ಈ ತರ. ಅದಾದ್ಮೇಲೆ ನೆಕ್ಸ್ಟ್ ಅಫ್ಕೋರ್ಸ್ ಮದುವೆ, ಮದುವೆ ಒಂದು ಟರ್ನಿಂಗ್ ಪಾಯಿಂಟ್. ಆ ತರ ಟರ್ನಿಂಗ್ ಆಗ್ಲಿಲ್ಲ, ಹಾ ಫಿಕ್ಸ್ ಆಗಿ ಒನ್ ಇಯರ್ ಆದ್ಮೇಲೆ ಮದ್ವೆ.
ಫಿಕ್ಸ್ ಆದ್ಮೇಲೆ ಒಂದ್ ವರ್ಷ ಆದ್ಮೇಲೆ ಮದ್ವೆ.
ಆಕ್ಚುಲಿ ನಮ್ಗೆ ಇನ್ನೂ ಲೇಟ್ ಆಗ್ಬೇಕಿತ್ತು, ಬಟ್ ಅದು ಏನ್ ಕತೆ ಎಂತ ಅಂತೇಳಿ ನೆಕ್ಸ್ಟ್ ಇನ್ನೊಂದು ಬ್ಲಾಗ್ ಅಲ್ಲಿ ಹೇಳ್ತೇನೆ ಮ್ಯಾರೇಜ್ ಸ್ಟೋರಿಯಲ್ಲಿ. ಸೊ ಇದಿಷ್ಟಿತ್ತು ನನ್ನ ಪ್ರೀತಿಯ ಕತೆ. ಆ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಳ್ತೇನೆ. ಏನಾದ್ರೂ ಇನ್ನೂ ಏನಾದ್ರೂ ಕ್ವಶನ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ಬೇಡಿ.
ಇನ್ನೊಂದು ಹಾ
ಹೌದು, ತಾಳ್ಮೆಯಲ್ಲಿ ಅವರು ಅವರೇ, ನನ್ಗೆ ಅಂತೂ ಸಾಧ್ಯನೇ ಇಲ್ಲ ಆ ತರ ತಾಳ್ಮೆ ಇರ್ಲಿಕ್ಕೆ. ಅವರು ತಾಳ್ಮೆಯಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ಹ್ಮ್ ಓಕೆ, ಇದು ಎಂತ ಈ ನಮ್ಮ ಲವ್ ಸ್ಟೋರಿ, ಪುಟ್ಟ ಲವ್ ಸ್ಟೋರಿ ನಿಮ್ಗೆ ಇಷ್ಟ ಅಂದ್ರೆ ನಮ್ದ್ರಲ್ಲಿ ಯಾವ ತರ ದಗದಮ್ ದಗದಮ್ ದಗ ದಗದಮ್ ದಮ್ ಆ ತರ ಎಲ್ಲ ಸೀನ್ ಆಗ್ಲಿಲ್ಲ. ನಾನು ಆಕ್ಚುಲಿ ಅನ್ಕೊಂಡಿದ್ದೆ ಜಗಳ ಆಗುತ್ತೆ ಮನೇಲಿ ತುಂಬಾ ಆ ತರ ಈ ತರ ಅಂತ.
ಆಕ್ಚುಲಿ ಹಂಗೆ ಅನ್ಕೊಂಡಿದ್ವಿ, ಹಾ ಜಗಳ ಆಗುತ್ತೆ ಮನೇಲಿ.
ಅದು ಮ್ಯಾರೇಜ್ ಸ್ಟೋರಿಯಲ್ಲಿ ಹೇಳ್ತೀನಿ, ಬಟ್ ಈಗ ಚೂರು ಹೇಳ್ತೇನೆ ಅಂತಂದ್ರೆ ಆ ತರ ಆಗುತ್ತೆ. ನಮ್ಮ ಅಪ್ಪ ಮೊದಲೇ ದೊಡ್ಡದು, ಚೂರು ಗೊತ್ತಾದ್ರೆ ನನ್ ಕೊಂದೇ ಆಗ್ತಾರೆ, ಆ ತರ ಸೀನ್ ಅದು. ನಾನು ಶಿ ಸಾಧ್ಯನೇ ಇಲ್ಲ, ಏನಾಗುತ್ತೆ ಏನೋ ಏನಾಗುತ್ತೆ ಏನೋ ಅನ್ಕೊಂಡಿದ್ದೆ. ಅದು ಡೆಡ್ ಅಪೋಸಿಟ್ ಆಯ್ತು. ನನ್ನ ಲೈಫಲ್ಲಿ ಹಾಗೇನೆ ಆಗ್ತದೆ ಏನೋ ಅನ್ಕೊಳ್ತೀನಿ, ಅದೆಲ್ಲ ಅಪೋಸಿಟ್ ಆಗ್ತದೆ. ಬಟ್ ಇದು ಒಳ್ಳೇದು ಅಪೋಸಿಟ್ ಆದದ್ದು. ನಾನು ಫುಲ್ ಹಾಗೆ ಅನ್ಕೊಂಡಿದ್ದೆ, ಇಲ್ಲ ಹಾಗೆ ಹೀಗೇನೆ ಜರ್ನಿ ಬಂತು. ಬಟ್ ಆ ಜರ್ನಿ ತುಂಬಾ ಈಸಿ ಆಗಿರ್ಲಿಲ್ಲ, ತುಂಬಾ ಡಿಫಿಕಲ್ಟ್ ಆಗಿತ್ತು. ಆ ಇನ್ನೊಂದೆಂತಂದ್ರೆ ಅದೇ ಮೀಟ್ ಆಗೋದು ಅದೇ ಅದೆಲ್ಲ ನಂಗೆ ಇಷ್ಟ ಇರ್ಲಿಲ್ಲ. ನಂಗೆ ಯಾಕೋ ಗೊತ್ತಿಲ್ಲ ಅದು ಮೀಟ್ ಆಗ್ಬೇಕು, ಅದೇನೋ ಭಯನ ಏನೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಕೆಲವೆಲ್ಲ ಕೇಳ್ತಿದ್ದೆಲ್ಲ ನಾನು, ಆ, ಹಾಗೆ ಹೀಗೆ ಮೀಟ್ ಆಗಿ ಹಂಗೆ ಹಿಂಗೆ ಅಂತೇಳಿ. ಸೊ ಅದು ನನಗೆ ಭಯ ಇತ್ತು, ಬೇಡ ಅಂತ ಹೇಳಿ. ಸೊ ಅದೊಂದು. ಮತ್ತೆ ಎಂತ ಅದೇ ಅಷ್ಟೇ, ಮತ್ತೆ ಎಂತ ಇಲ್ಲ ಆ ತರ ಇಂಟ್ರೆಸ್ಟ್.
ಅದೇ ನಮ್ಗೆ ಕಷ್ಟ, ಅದನ್ನ ಬಿಟ್ಟರೆ ಬೇರೆ ಕಷ್ಟ ಏನಿಲ್ಲ.
ಏ ಇಲ್ಲ ಇಲ್ಲ, ನನಗೆ ನನಗೆ ಕಷ್ಟ ಆಗಿರ್ಲಿಲ್ಲ, ಇವ್ರಿಗೆ ಆಕ್ಚುಲಿ ಕಷ್ಟ ಆಗ್ತಿತ್ತು.
ಅಂದ್ರೆ ನಾನು ವರ್ಷ ಗಂಟ್ಲೆ ಅವ್ರನ್ನ ಕಾಯ್ಬೇಕಲ್ಲ, ಮೀಟ್ ಆಗ್ಬೇಕಲ್ಲ.
ಹಾ ಹಾ ಅದೇ ಲಾಂಗ್ ಡಿಸ್ಟೆನ್ಸ್ ಅಲ್ಲ. ಸೊ ನನಗೆ ಆ ತರ ಏನು ಅಷ್ಟು ಆವಾಗ ಅಷ್ಟೊಂದು ಫೀಲ್ ಇರ್ಲಿಲ್ಲ.
ಬಟ್ ಇಬ್ಬರಲ್ಲಿ ಒಳ್ಳೆ ನಂಬಿಕೆ ಇತ್ತು, ಅದು ಮೇನ್.
ಹೌದೌದು, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಅದೇ ನಾನು ಇವಾಗ ನಿಮ್ಗೊಂದು ಟಿಪ್ಸ್ ಕೊಡ್ತೇನೆ. ಲಾಂಗ್ ಡಿಸ್ಟೆನ್ಸ್ ಆಗಿರ್ಲಿ ಯಾರೇ ಆಗಿರ್ಲಿ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಹೇಳ್ತಾರೆ ಆ ಎಂತ ತುಂಬಾ ಇದಾಗ್ತದೆ, ಚೀಟ್ ಆಗ್ತದೆ ಹಾಗೆ ಅಂತ. ಆ ನಿಮ್ಮನ್ನ ಅವ್ರು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ, ನಿಜ ಅವರಲ್ಲಿ ಪ್ರೀತಿ ಉಂಟು, ನಂಬಿಕೆ ಉಂಟು, ಹಾಗೆಲ್ಲ ನಿಂದಿದ್ರೆ ಎಂತ ಸಹ ಚೀಟಿಂಗ್ ಆಗಲ್ಲ, ಏನು ಸಹ ಆಗಲ್ಲ. ಯಾಕಂದ್ರೆ ನಾವೇ ಎಕ್ಸಾಂಪಲ್ ಇದೀವಿ. ಸೊ ನಮ್ಮದು ಲಾಂಗ್ ಡಿಸ್ಟೆನ್ಸ್, ನನ್ನ ಫ್ರೆಂಡ್ ಹೇಳ್ತಾನೆ, ನನ್ನ ಬೆಸ್ಟ್ ಫ್ರೆಂಡ್ ಸ್ವಸ್ತಿಕ್, ಅವನಿಗೂ ಸಹ ಹೇಳಿರ್ಲಿಲ್ಲ ನನ್ನ ವಿಷಯ. ಅವನು ಗ್ರೇಟ್, ನೀವು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಹೇಗಿದ್ರಿ ಮಾರೆ, ಎಷ್ಟೆಲ್ಲ ಜಗಳ ಎಷ್ಟೆಲ್ಲ ಹತ್ರ ಇದ್ರೆ ಅಷ್ಟೆಲ್ಲ ಇದಾಗಿ ಬ್ರೇಕಪ್ಸ್ ಆಗ್ತದೆ, ನೀವು ಆದ್ರೂ ಏಳು ವರ್ಷ ತನಕ ಹೇಗಿದ್ದು ಗ್ರೇಟ್ ಅಂತ ಆತರ ಎಲ್ಲ ಹೇಳ್ತಾರೆ. ಸೊ ಅದೇ ನಾನು ಲಾಂಗ್ ಡಿಸ್ಟೆನ್ಸ್ ಅವ್ರಿಗೆ ಅದೇ ಹೇಳುದು ಏನಂದ್ರೆ ನಂಬಿಕೆ ಇರಬೇಕು. ಲಾಂಗ್ ಡಿಸ್ಟೆನ್ಸ್ ಅಂತಲ್ಲ, ಎಲ್ಲದರಲ್ಲೂ ನಂಬಿಕೆ ಮೇನ್ ಇಂಪಾರ್ಟೆಂಟ್. ಮತ್ತೆ ಡೌಟ್ ಇರಬಾರ್ದು. ಲಾಂಗ್ ಡಿಸ್ಟೆನ್ಸ್ ಇರ್ಲಿ, ಹತ್ರ ಹತ್ರನೇ ಇರ್ಲಿ, ಆಕ್ಚುಲಿ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಸ್ವಲ್ಪ ಇದಾಗ್ತದೆ ಅಷ್ಟೇ. ಅಂದ್ರೆ ಆ ದೂರ ಇದ್ದಾಳೆ ಅವಳು ಯಾರ ಜೊತೆ ಚಾಟ್ ಮಾಡ್ತಾಳೇನೋ ಹಾಗೆ ಹೀಗೆ ಅದೆಲ್ಲ ಕೆಲವು ಇರ್ಬೋದು. ಬಟ್ ಅದೆಲ್ಲ ಇರ್ಬಾರ್ದು, ಯಾಕಂದ್ರೆ ಅವರಿಗೆ ಅವ್ರದ್ದು ಲಿಮಿಟ್ಸ್ ಗೊತ್ತಿರ್ಬೇಕು, ನಾವ್ ಎಷ್ಟು ಏನ್ ಇರ್ಬೇಕು. ಇವಾಗ ಹುಡುಗರೇ ಆಗ್ಲಿ ಹುಡುಗಿನೇ ಆಗ್ಲಿ ಫ್ರೆಂಡ್ಸ್ ಇದ್ರು ಸಹ ಅವರವರ ಲಿಮಿಟ್ ಎಷ್ಟಿದೆ ಅಷ್ಟನ್ನ ಅವ್ರು ಅರಿತುಕೊಂಡು ಅಷ್ಟಿದ್ರೆ ಒಳ್ಳೇದು, ಒಳ್ಳೇದಾಗಿ ಲವ್ ಲೈಫ್ ಹೋಗ್ತದೆ. ಇಲ್ಲ ಅಂದ್ರೆ ಅದು ಬ್ರೇಕಪ್ ಆಗ್ತದೆ. ಆ ನಮ್ಮದ್ರಲ್ಲಿ ಆ ತರ ಏನೋ ಆ ತರ ಡೌಟ್ ಅದೆಲ್ಲ ಏನು ಸಹ ಇರ್ಲಿಲ್ಲ. ಆ ವಿಷಯಕ್ಕೆ ಒಂದು ಸತಿ ಸಹ ಜಗಳ ಆಗಿಲ್ಲ. ಯಾಕಂದ್ರೆ ಆ ಎಲ್ಲ ಬಂದು ಏನು ನಾ ಇವರು ಒಂಥರ ಹ್ಯೂಮನ್ ಡೈರಿ ಎಲ್ಲ ಹಾಕ್ತಿದ್ದೆ ನಾನು ಹೊರಗೆ, ಏನಂತ ಆ ಇವತ್ತು ಇದಾಯ್ತು ಅದಾಯ್ತು ಹಾಗೆ ಹೀಗೆ ಎಲ್ಲ. ನನ್ನ ಫ್ರೆಂಡ್ಸ್ ಯಾರಿದ್ದಾರೆ, ಹುಡುಗರು ಯಾರ ಫ್ರೆಂಡ್ಸ್ ಎಲ್ಲ ಗೊತ್ತುಂಟು. ಈಗ ಹುಡುಗರ ಫ್ರೆಂಡ್ಸ್ ಈ ಈಗ ಸಮೇತ ಇವ್ರು ಬಂದ್ರು ಸಮೇತ ನಾವೆಲ್ಲ ಒಟ್ಟಿಗೆನೆ ಒಂದು ಟ್ರಿಪ್ ಹೋಗೋದು ಅಥವಾ ಎಲ್ಲ ಸುತ್ತಾಡೋಕೆ ಹೋಗೋದು ಅದೆಲ್ಲ ಮಾಡ್ತೀವಿ. ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡ್ಸ್ ಮಾಡಿದ್ನಲ್ಲ ವಿಜಯ, ಎಲ್ಲ ಗೊತ್ತಿದೆ ಅವ್ರಿಗೆ. ನನ್ ಕ್ಲೋಸ್ ಅಂತ ಯಾರು, ವಿಜಯ್ ಮತ್ತೆ ಆಶಿಕ್ ಅವರೇ ಕ್ಲೋಸ್ ಇರೋದು. ಮತ್ತೆ ಸ್ವಸ್ತಿಕ್ ಅವನ್ ಬಿಡಿ, ಅವನ್ ದೂರನೇ ಇದ್ದಾನೆ, ನಾವು ಮೀಟ್ ಅಂತೂ ಸೀನೇ ಇಲ್ಲ. ಆ ಅವನ್ ಚೈಲ್ಡ್ಹುಡ್ ಫ್ರೆಂಡ್. ಮತ್ತೆ ಆಶಿಕ್ ಅದೇ ಇವರು ಬಂದಾಗ ಅವರೆಲ್ಲ ಫ್ರೀ ಇದ್ರೆ ಬರ್ತಾರೆ. ನಾರ್ಮಲಿ ವಿಜಯ್ ಬಂದೇ ಬರ್ತಾನೆ, ಬಟ್ ಆಶಿಕ್ ಫ್ರೀ ಇದ್ದಾಗ ಬರ್ತಾನೆ. ಇಷ್ಟು ಜನ ಗೊತ್ತುಂಟು ಅವರಿಗೆ, ಅಂದ್ರೆ ಎಲ್ಲ ಅಪ್ಡೇಟ್ ಕೊಡ್ತಾ ಇದ್ದಾನೆ ಇವರು ಇವರು ಅಂತೇಳಿ. ಸೊ ಇವ್ರು ಬಂದಾಗ ಪರಿಚಯ ಮಾಡಿಸಿ ಅವರು ಸಹ ಫ್ರೆಂಡ್ ಆಗಿ.
ಆಲ್ಮೋಸ್ಟ್ ಅಲ್ಲಿ ನನ್ನ ಫ್ರೆಂಡ್ಸ್ಗಿನ ಇವ್ರ ಫ್ರೆಂಡ್ಸ್ ನಂಗೆ ಜಾಸ್ತಿ ಪರಿಚಯ.
ಹೌದು, ನಂಗೆ ಇವ್ರದ್ದು ಯಾರು ಅಷ್ಟು ಪರಿಚಯ ಇಲ್ಲ, ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಒಬ್ರು ಅಂದ್ರೆ ನೋಡಿದ್ದೀನಿ ಕೆಲವ್ರನ್ನ ಗುರ್ತಾ ಉಂಟು ನಂಗೆ, ಬಟ್ ಮಾತಾಡ್ಲಿಕ್ಕೆ ಹೋಗಲ್ಲ. ಬಟ್ ಅದರಲ್ಲಿ ಪರಶು ಅಣ್ಣ ಅವರು ಗೊತ್ತುಂಟು, ಅವ್ರ ಮನೆಗೆಲ್ಲ ಹೋಗ್ತೀನಿ ಅಷ್ಟೇ. ಅಂದ್ರೆ ಅವ್ರ ತಂಗಿ ಅವರೆಲ್ಲ ಪರಿಚಯ ಆಗಿದ್ದಾರೆ. ಅವ್ರು ನನ್ನ ಮದುವೆ ಟೈಮಲ್ಲಿ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಾಗ ಮ್ಯಾನೇಜ್ ಮಾಡೋದು ಅದೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಈ ಮೂಲಕ ತುಂಬಾ thanks ಅಂತ ಹೇಳ್ತೀನಿ ಅವ್ರಿಗೆ. ಆ ಅದೇ ನಂಬಿಕೆ ಇಡಿ, ನಂಬಿಕೆ ಇರ್ಲಿ, ಡೌಟ್ ಎಲ್ಲ ಬೇಡ. ಆ, ಮತ್ತೆ ಇನ್ನೊಂದು, ನಮ್ಮ ಲವ್ ಸ್ಟೋರಿ ನೋಡಿ ನೀವು ಸಹ ಲವ್ ಮಾಡಿ, ನೀವು ಸಹ ಹಾಗೆ ಮಾಡಿ. ನಾನು ಅದು ಹೇಳಲಿಕ್ಕೇನೆ ಹೋಗಲ್ಲ, ನಾನು ಹೇಳಿದೆ ಇವಾಗ ಯಾರು ಇದ್ದಾರೆ ಪ್ರೆಸೆಂಟ್ ಲವ್ ಅಲ್ಲಿ ಅವರಿಗೆ ನಾನು ಹೇಳ್ತಾ ಇರೋದು. ಮತ್ತೆ ಲವ್ ಮಾಡುವಾಗ ಫಸ್ಟೇ ನೀವು ನೋಡ್ಕೊಂಬಿಡಿ, ನೆಕ್ಸ್ಟ್ ಏನ್ ಪ್ರಾಬ್ಲಮ್ ಬರ್ಬೋದು, ಏನೇನ್ ಸಿಚುವೇಶನ್ ಫೇಸ್ ಮಾಡ್ಬೇಕು ಅದನ್ನ ನೀವು ಫಸ್ಟಿಗೆ ತಿಳ್ಕೊಂಡ್ಬಿಡಿ. ಯಾಕಂದ್ರೆ ಹ್ಮ್ ಈಗ ಒಂದೆರಡು ವರ್ಷ ರಿಲೇಶನ್ಶಿಪ್ ಅಲ್ಲಿ ಇದ್ದು ಮತ್ತೆ ಇಲ್ಲ ಮನೇಲಿ ಹಾಗಾಗ್ತದೆ ಹೀಗಾಗ್ತದೆ ಬೇಡ. ಯಾಕಂದ್ರೆ ಇಬ್ರು ಫೀಲಿಂಗ್ಸ್ಗೂ ಹರ್ಟ್. ಇವಾಗ ನನ್ಗೆ ಅಷ್ಟು ಹರ್ಟ್ ಆಗಿಲ್ಲ ಅಂದ್ರೆ ಇನ್ನೊಬ್ರು ನನ್ನನ್ನು ತುಂಬಾ ಹಚ್ಕೊಂಡಿದ್ದಾರೆ ಅಂದ್ರೆ ಅವರಿಗೆ ತುಂಬಾ ಫೀಲ್ ಆಗ್ತದೆ, ನಮ್ಗೆ ಆಗಿಲ್ಲ. ಮತ್ತೆ ಏನಾದ್ರು ಕ್ವಶನ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಹಾಕ್ಬಿಡಿ. ಇಲ್ಲಿಗೆ ನನ್ನ ಪುಟ್ಟ ಲವ್ ಸ್ಟೋರಿಯನ್ನ ಅಲ್ಲ ನಮ್ಮ ಲವ್ ಸ್ಟೋರಿಯನ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಹಾರ್ಟ್ ಕಮೆಂಟ್ ಹಾಕ್ಬಿಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank for watching.
ಹಾಗೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಯೂಟ್ಯೂಬರ್ ನಿರ್ಮಲಾ ಅವರ ಮೇಲೆ ಇರಲಿ.
ಮೇಲೆ ಇರ್ಲಿ.
ಆ ಎಲ್ಲ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಇನ್ನೊಂದು ನಮ್ಮ marrige story ಕೂಡ ಹಾಕ್ತೀನಿ, ಏನೆಲ್ಲ ಇತ್ತು ಅಂತ ಹೇಳಿ ಅದನ್ನ ಸಹ ನೋಡಿ ಅಂಡ್ ಅದಕ್ಕೂ ಸಹ ಸಪೋರ್ಟ್ ಮಾಡಿ, ಇದಕ್ಕೂ ಸಹ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ.
ಬಾಯ್ ಬಾಯ್
ಬಾಯ್ ಬಾಯ್.
ಬಾಯ್ ಬಾಯ್.